ಇವತ್ತು ನನ್ನ ಜೊತೆ ಯಾರಿದ್ದಾರೆ ಅಂದರೆ Bigg Boss season 10 winner Karthik Mahesh sir ನಮ್ಮ ಜೊತೆ ಇದ್ದಾರೆ. ಸರ್, ಇವಾಗ ರಕ್ಷಕ್ ಬುಲೆಟ್ಟು ನಿಮ್ಮ ಜೊತೆನೇ ಇದ್ದರು.
ಹ್ಮ್ ಹ್ಮ್
ಸೊ ಹೊರಗಡೆ ಬಂದಾಗ ಅವ್ರ ಬಗ್ಗೆ ತುಂಬ ನೆಗೆಟಿವ್ ಆಗೋಯ್ತು.
ಹ್ಮ್
ಸೊ ಅವರು ನಾನು ನೋಡಿದ್ರೆ ನಿಮಗೆ ನೆಗೆಟಿವ್ ಅನಿಸುತ್ತಾ ಒಳಗಡೆ?
ಅವ್ನು ನೆಗೆಟಿವ್ ಅಲ್ಲ ಬಾಬಾ, ಒಳ್ಳೆ ಹುಡುಗ. ನಾನು ಒಳಗಡೆ ನೋಡ್ದಂಗೆನೆ ಸಾಧು ಹುಡುಗ. ಹೇಳಿದನ್ನ ಆಕ್ಚುಲಿ ಚಾಚು ತಪ್ಪದೆ ಮಾಡ್ತಾನೆ. ರೈಟ್ ಆರ್ ರಾಂಗ್ ಅಂತ ನಾವು ಹೇಳಿದ್ರೆ ಅರ್ಥ ಮಾಡ್ಕೊಂತಾನೆ. ಸ್ವಲ್ಪ ಹಾರ್ಶಾಗಿ ಹೊರಗಡೆ ಮಾತಾಡ್ತಾ ಇದ್ದಾನೆ, ಅದು ಯಾಕೆ ಅಂತ ಗೊತ್ತಿಲ್ಲ. It is his wish ultimately. ಒಳಗಡೆ ಇದ್ದಾಗ ಅವನಲ್ಲಿ ನಾನು ಒಳ್ಳೆ ಕೆಲಸಗಾರನ ನೋಡಿದ್ದೀನಿ. ನಾವು ಅಸಮರ್ಥರು ಅಂತ ಒಂದು ವಾರ ಏನು ನಾವು ಕೆಲಸ ಮಾಡ್ತಿದ್ವಿ, ಎಲ್ಲರಿಗಿಂತ ಹೆಚ್ಚು ಕೆಲಸ ಮಾಡ್ತಿದ್ದ ಅವನು.
ಹಾಂ ಸರ್,
ಸೊ ಅವನಲ್ಲಿರೋ ಪ್ಲಸ್ಗಳನ್ನ ಎತ್ತಿ ಹಿಡಿದ್ರೆ ಅವನಿಗೆ ಒಳ್ಳೇದಾಗುತ್ತೆ.
ಅದೇ ಸರ್, ಸುದೀಪ್ ಸರ್ ಹೇಳ್ತಾರಲ್ಲ, ಸೊ ಯಾರದು ರಕ್ಷಕ್ ಅಂತ ಕೇಳ್ತಾರಲ್ಲ, ಸೊ ಬಿಗ್ ಬಾಸ್ ಜೊತೆಲೇ ಇದ್ರಲ್ಲ, ಸೊ ಹಂಗಾಗಿ ಆ ಥರ ಇನ್ಸಿಡೆನ್ಸ್ ಅವ್ರು ಕೇಳಿದಾಗ ಇಷ್ಟು ಬೇಜಾರಾಗಿರುತ್ತೆ ನಿಮಗೂ ಎಲ್ಲ, ಅಂದರೆ ಒಳಗಡೆ ಜೊತೆಲೇ ಇದ್ದಾಗ.
ಹ್ಮ್ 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 ಹೌದು, ಅದನ್ನ ಹೇಳಿದ್ನಲ್ಲ, ಮಾತಾಡ್ಬಾರ್ದಂಗಿಲ್ಲ. ನಮ್ಗೊಂದು ವೇದಿಕೆ ಒಂದು ಒಳ್ಳೆ ಒಂದು ಸ್ಥಾನ ತಂದ್ಕೊಟ್ಟಿದೆ ಅಂತಂದ್ಮೇಲೆ ಆ ವೇದಿಕೆ ಗೌರವ ಕೊಡೋದು ನಮ್ಮ ಜವಾಬ್ದಾರಿ. ಆ ವೇದಿಕೆ ಗೌರವನ ಉಳಿಸೋದು ನಮ್ಮ ಜವಾಬ್ದಾರಿ. ಸರ್ ಆಗುತ್ತೆ ಸರ್, ಸಣ್ಣ ಪುಟ್ಟ ಮಿಸ್ಟೇಕ್ ಆಗುತ್ತೆ, ವೇದಿಕೆಯಿಂದನೇ ಆಗಿರ್ಬೋದು ಅಥವಾ ಅಲ್ಲಿಂದ ಕೆಲವರು ಹುಡುಗ ನಮ್ಮವ್ರು ನಮ್ಗಳಿಂದಾನೆ ಕಂಟೆಸ್ಟೆಂಟ್ಸ್ಗಳಿಂದಾನೇ ಆಗಿರ್ಬೋದು, ಸಣ್ಣ ಪುಟ್ಟದ್ದಾಗುತ್ತೆ, ನಾವು ತಪ್ಪು ಮಾಡ್ತೀವಿ. ಈಗ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಆಗಿ ನಮ್ಮನ್ನ ಅವರು ಬಿಗ್ ಬಾಸ್ ಟೀಮಿನವರು ಅಥವಾ ಬಿಗ್ ಬಾಸ್ ತಂಡದವರು ಯಾರೂ ನಮ್ಮನ್ನ ನೆಗೆಟಿವ್ ಆಗಿ ತೋರಿಸ್ಬೇಕು ಅನ್ನೋದು ಇಲ್ಲ, ಪಾಸಿಟಿವ್ ಆಗಿ ತೋರಿಸ್ಬೇಕು ಅನ್ನೋದೇನಿಲ್ಲ. They will show as it is. ನಾವು ಹೇಗೆ ನಮ್ಮನ್ನು ತೋರಿಸ್ಕೋತೀವಿ ಅನ್ನೋದು ನಮಗ್ ಬಿಟ್ಟಿರೋದು. ನಾವು ನೆಗೆಟಿವ್ ಆಗಿ ತೋರಿಸ್ಕೊಂತೀವ, ನೆಗೆಟಿವ್ ಆಗಿ ಕಾಣಿಸ್ತೀವಿ. ನಮ್ಮ ವ್ಯಕ್ತಿತ್ವ ಹೇಗೆ ತೋರಿಸ್ಕೋತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ ಅಷ್ಟೇ. ಅದನ್ನ ಬಿಟ್ಟು it is not because of the team, ನಾವು ಬೇರೆ ಯಾರಿಂದನೂ ಅಲ್ಲ ಅದು.
ಸರ್, ಇವಾಗ ಎಲ್ಲರೂ ಹೇಳ್ತಾರೆ ತುಂಬಾ ಮನೆ ಸೈಲೆಂಟ್ ಆಗಿರುತ್ತೆ, ಸಡನ್ನಾಗಿ ಜಗಳ ಆಡ್ತಾರೆ, ಅದೇನಾದ್ರು ಸ್ಕ್ರಿಪ್ಟ್ ಮಾಡ್ತಾರಾ ಅಥವಾ ಅವ್ರಿಗೆ ಮನ್ಸಿಗೆ ಬಂದಂಗೆ ಆಟ ಆಡ್ತಾರಾ ಅಂತ ಹೊರಗಡೆ ಜನ ಕೇಳ್ತಾರೆ.
ಹ್ಮ್ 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 ಡೈಲಿ ಸ್ಕ್ರಿಪ್ಟು ಡೈಲಾಗು ಎಲ್ಲ ಸೇರಿಸಿ ಕೊಡ್ತಾ ಇದ್ರು ನಮಗೆ. ನೀವು ಕೇಳಿ ಇಲ್ಲ, ಅದೆಲ್ಲ ಇಲ್ಲ. 100 ದಿನಗಳ ಕಾಲ ಅವೆಲ್ಲ ಆ್ಯಕ್ಟ್ ಮಾಡೋಕ್ಕಾಗಲ್ಲ. ಅಳೋದು, ನಗದು, ಜಗಳ ಮಾಡೋದು ಇವೆಲ್ಲ ಸ್ಕ್ರಿಪ್ಟ್ ಮಾಡೋಕ್ಕಾಗತ್ತಾ? ಅದು 24 ಗಂಟೆಗಳ ಕಾಲ. ಸುಳ್ಳು ಅದೆಲ್ಲ. ನನಗೆ ಆ್ಯಕ್ಚುಲಿ ನನಗೆ ಗೊತ್ತಿದೆ, ಅಲ್ಲಿ ಕಣ್ಣಾರೆ ನೋಡಿದ್ದೀನಿ ಹೇಗೆ ನಮಗೆ ಫೀಲ್ ಆಗುತ್ತೆ ಅಂತ ನಾನು ಫೀಲ್ ಮಾಡಿದ್ದೀನಿ. Because ನಾನು ಮನೆ ಬಗ್ಗೆ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೆ. ಆಮೇಲೆ ಮೊಬೈಲ್ ಬೇರೆ ಇತ್ತು ಅಂತ ಬೇರೆ ಏನೋ ನ್ಯೂಸ್ ಮಾಡಿದ್ರಂತೆ.
ಹಾಂ ಸರ್.
ಹಂಗಿದ್ದಿದ್ರೆ ನಾನು ಯಾಕೆ ಅಷ್ಟೆಲ್ಲ ಇದು ಮಾಡಲಿ, ಮನೆ ಬಗ್ಗೆ ಮಿಸ್ ಮಾಡ್ಕೊಳ್ಳಿ. ಕೆಲವೊಂದು ವಿಷಯಗಳಲ್ಲಿ ಮಾತಾಡ್ಬೇಕು. ಅಲ್ಲಿ ಬಿಗ್ ಬಾಸ್ ಮನೇಲಿ ನಾವು ಮಾತಾಡ್ಲೇಬೇಕು, ಇಲ್ಲ ಅಂತಂದ್ರೆ ನಮ್ಮನ್ನ ಕಡೆಗಣಿಸಿ ಒಂದು ಮೂಲೆಯಲ್ಲಿ ಕೂರಿಸ್ಬಿಡ್ತಾರೆ. ಹೊರಗಿನ ಜಗತ್ತು ಬಂದಾಗ ನಾನೇನ್ ಮಾಡ್ತೀನಿ, ನಾ ಯೂಶಲಿ ಬೇಡ ಅಂತ ಅನ್ಸರ್ ಬಿಟ್ಬಿಡ್ತೀನಿ. Bigg Boss is a game, we have to talk there, we have to take our stand there. ನಾವು ನಮ್ಮ ನಿಲುವನ್ನ ತಗೋಬೇಕು. ಯಾವುದೋ ತಪ್ಪು ಕಾಣಿಸ್ತಿದೆ ಅಂತ ಅನ್ನಿಸ್ದಾಗ ಆ ತಪ್ಪನ್ನ ಎತ್ತಿ ಹಿಡಿಬೇಕು, ಸರಿ ಅಂತ ಅನ್ನಿಸ್ದಾಗ ಜೋರಾಗಿ ಚಪ್ಪಾಳೆ ಹೊಡಿಬೇಕು. That is what I did.
ಸರ್, ಇವಾಗ ವರ್ತೂರ್ ಸಂತೋಷ್ ಅವ್ರನ್ನ ಸಡನ್ನಾಗಿ ಕರ್ಕೊಂಡೋದ್ರು.
ಹ್ಮ್
ಸೊ ಹಂಗಾಗಿ ನಿಮ್ಗೆ ಅದು ವಿಚಾರ ಏನು ಅಂತ ಗೊತ್ತಿರಲ್ಲ.
ಹ್ಮ್
ಸೊ ಯಾಕೆ ಕರ್ಕೊಂಡೋದ್ರು ಏನು ಅಂತ ನೀವೇನೋ ಥಿಂಕ್ ಮಾಡಿದ್ರಾ?
ಇಲ್ಲ, ಫ್ಯಾಮಿಲಿಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ಸ್ತು ನಮ್ಗೆ, ಏನೋ ಆಗಿರ್ಬೋದೇನೋ ಅಂತ. ಯಾಕಂದ್ರೆ ತುಕಾಲಿ ಕ್ಲೋಸ್ ಆಗಿದ್ದ, ಅವ್ನು ಮಾತಾಡ್ತಿದ್ದ, ಅವನೇನಾದ್ರೂ ಅವ್ನಿಗೇನೋ ಗೊತ್ತಿರ್ಬೋದು ಅಂತ ಕೇಳಿ, ಏನೋ ಗೊತ್ತಿಲ್ಲ ಅಣ್ಣ, ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಅಂತೆ ಅಂದ್ಬಿಟ್ಟು ಅಂದಿದ್ದ. ಯಾಕಂದ್ರೆ ಸಡನ್ ಆಗಿ ಹೊರಟಿದ್ದು ವರ್ತೂರ್ ಅಲ್ಲಿಂದ.
ಸರ್, ಹೊರಗಡೆ ಬಂದಮೇಲೆ ಅವ್ರ ವೀಡಿಯೋಸ್ ಎಲ್ಲ ನೋಡಿರ್ತಾರ, ವಿಚಾರ ಏನು ಅಂತ ಗೊತ್ತಿರುತ್ತೆ. ಅದೆಲ್ಲ ಗೊತ್ತಾದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು?
ಇಲ್ಲ, ಲಾಸ್ಟ್ ಫಿನಾಲಲ್ಲಿನೇ ಸುದೀಪ್ ಸರ್ ಹೇಳಿದ್ರು ಹಿಂಗೆ ಹಿಂಗೆ ಆಗಿದೆ ಅಂತ ಅಂದ್ಬಿಟ್ಟು. ಬೇಜಾರಾಯ್ತು ನಮ್ಗೆ, ಆ್ಯಕ್ಚುಲಿ ಶಾಕ್ ಆಯ್ತು ಕೂಡ, ಯಾಕೆ ಹಿಂಗಾಗೋಯ್ತು ಅಂತ. ಅವ್ರು ಒಳ್ಳೆ ಮನುಷ್ಯಪ್ಪ, ಅವ್ರ ಮನ್ಸಲ್ಲಿ ಯಾವುದು ಮೋಸ ಇಲ್ಲ. Is an innocent man. ಜೋರಾಗಿ ಮಾತಾಡ್ತಾರೆ, ಇಲ್ಲಿ ಬಂದಾಗೆ ನೋಡಿದ್ರು ಹೊರಗಡೆ ತುಂಬಾ ಜೋರಾಗಿ ಮಾತಾಡ್ತಾರೆ, ಸಖತ್ತು ಖಡಕ್ಕಾಗಿ ಆನ್ಸರ್ ಮಾಡ್ತಾರೆ ಅಂತ.
ಹಾಂ
ಒಳಗಡೆ ಇದ್ದಾಗ ನಾನು ನೋಡಿದ ಮಟ್ಟಿಗೆ is a very innocent man. ಇವಾಗಲೂ ಹಂಗೆ ಇದ್ದಾರೆ. ಅವ್ರು ಎಷ್ಟೇ ಜೋರಾಗಿ ಮಾತಾಡಿದ್ರು ನನಗೆ ಗೊತ್ತಿರೋ ಮಟ್ಟಿಗೆ ಅವ್ರ ಮನಸ್ಸಲ್ಲಿ ಯಾರ ಬಗ್ಗೆನೂ ಕೆಟ್ಟದಿಲ್ಲ, ಭಾಳ ಒಳ್ಳೆಯ ಕ್ಲೀನ್ ಮನುಷ್ಯ. ಅದು ಅವ್ರಿಗೆ ಆಗ್ಬಾರ್ದಾಗಿತ್ತು, ಆಯಿತು. ಅಫ್ಕೋರ್ಸ್ ಅಲ್ಲಿ ಹೇಳಿದ್ರು Sudeep sir, it is illegal, ನಾವು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅದಕ್ಕೆ ಆದಂಥ ಒಂದು ಇದಿರುತ್ತೆ, ಮಾಡ್ಬೋದಿತ್ತು. ಬಟ್ ಒಳಗಡೆ ಬಂದಾಗ ಅವ್ರು ತುಂಬ ಸ್ಟ್ರಾಂಗ್ ಆಗಿ ಕೊನೆವರೆಗೂ ಯಾರಿಗೋ ವಿಷಯನ ಹೇಳ್ದೆ ಭಾಳ ಸೀಕ್ರೆಟಿವ್ ಆಗಿ ಅದನ್ನ ಮೇಂಟೈನ್ ಮಾಡಿದ್ರು ಬಿಗ್ ಬಾಸ್ ಹೇಳ್ದಂಗೆ.
ಸರ್, ಬಿಗ್ ಬಾಸ್ ಒಳಗಡೆ ನಿಮ್ಮ ವಿನಯ್ ಫ್ರೆಂಡ್ಶಿಪ್ಪು ಕೊನೆ ಮೂಮೆಂಟಲ್ಲಿ ನೀವು ಒಂದು ವಿಚಾರ ಹೇಳ್ತೀರಾ, ಸೊ ಅದು ತುಂಬಾ ಅಟ್ಯಾಚ್ಮೆಂಟ್ ಆಗೋಯ್ತು ಎಲ್ರಿಗೂ. ಸೊ ವಿನಯ್ ಸರ್ ಬಗ್ಗೆ ನೀವೇನು ಹೇಳ್ತೀರಾ ಫ್ರೆಂಡ್ಶಿಪ್ಪಲ್ಲಿ?
Is a nice man, ಆಯ್ತಾ. ಸಖತ್ ಸ್ಟೈಲಿಶ್ ಆಗಿ ಡ್ರೆಸ್ ಮಾಡ್ಕೊತಾನೆ ಅವನು, ನಾವು ತುಂಬ ಚೆನ್ನಾಗಿ ಫೋಟೋ ಮಾಡ್ಕೊತಾನೆ, ಧೈರ್ಯವಾಗಿ ನಾನೇ ವಿಲ್ಲನ್ ಗುರು ಅಂತ ಹೇಳ್ಕೊಂತಾನೆ. ಯಾರಿಗಿರುತ್ತೆ ಗುರು ಆ ಆ್ಯಟಿಟ್ಯೂಡ್ ಇವಾಗ? ಆ್ಯಂಡ್ ಸಖತ್ ಸ್ಟ್ರಾಂಗ್ ಪರ್ಸನಾಲಿಟಿ ಬ್ರದರ್. ಫ್ರೆಂಡ್ಶಿಪ್ಗೆ ಒಳ್ಳೆ ಒಳ್ಳೆ ವ್ಯಾಲ್ಯೂ ಕೊಡ್ತಾನೆ. ನಾನು ಒಳಗಡೆ ನಾನು ಅವನು ದುಶ್ಮನಾಗೇ ಇದ್ವಿ, ಬಟ್ ನಮ್ಗೆ ಚೆನ್ನಾಗಿ ಗೊತ್ತಿತ್ತು ನಾವು ಜಗಳ ಏನೇ ಮಾಡಿದ್ರು ಹೊರಗಡೆ ನಾವು ಫ್ರೆಂಡ್ಸೇನೆ ಅನ್ನೋದು. ಕೊನೆಯಲ್ಲೂ ನಾವು ಫ್ರೆಂಡ್ಸಾಗೇ ಇದ್ವಿ. ಆ್ಯಂಡ್ ಅವನ ಟೀಮ್ ಅಂತ ಫಸ್ಟು ಅವ್ನ ಫ್ರೆಂಡ್ಶಿಪ್ ಅಂತ ಏನು ಫಸ್ಟು ಬಾಂಡ್ ಇತ್ತು, ಕೊನೆವರೆಗೂ ಅವ್ರನ್ನ ಎಲ್ಲೂ ಬಿಟ್ಕೊಟ್ಟಿಲ್ಲ, ಅದೇ ಫ್ರೆಂಡ್ಶಿಪ್ ಇತ್ತು ಅವನ ಹತ್ರ. That is Vinay.
Sir, ಕೊನೆ ಎಂದು ನಿಮ್ಮ ಫ್ಯಾನ್ಸು ನನಗೆ ತುಂಬಾ ಮೆಸೇಜ್ ಮಾಡಿದ್ದಾರೆ.
Hmm hmm
ಸೊ ಒಂದೆರಡು ಕ್ವಶನ್ನು ಕಳಿಸಿದ್ದಾರೆ. ಸೊ ಆ ಕ್ವಶನ್ ಕೇಳ್ತೀನಿ, ದಯವಿಟ್ಟು ಆನ್ಸರ್ ಮಾಡಬೇಕು.
hmm yes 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 yes. ಏನಪ್ಪ ಅದು? ಅಪ್ಪ ಫ್ಯಾನ್ಸ್ ಕ್ವಶನ್ ಕೇಳ್ತಾರೆ ಅಂದರೆ ಭಯ ಆಗತ್ತೆ ನಂಗೆ ಇವಾಗ.
ಇಲ್ಲ ಸರ್, ಅವಾಗೇ ಕ್ಲಾರಿಟಿ ಕೊಡೋಕ್ಕಾಗೋದು ನೀವು. ಸರ್, ಮೊದಲನೇದಾಗಿ ಕಾರ್ ತೊಗೊಂಡಿದ್ದೀರಾ, ಕಾರ್ ಗಿಫ್ಟ್ ಬಂದಿದೆ.
ಹಾಂ ಹ್ಞೂ
ಸೊ ಕಾರ್ನ ಎಲ್ಲಿ ಯಾವ ಟ್ರಿಪ್ಗೆ ಹೋಗ್ಬೇಕು ಅಂತ, ಕಾರಲ್ಲಿ ಯಾರ ಜೊತೆ ಟ್ರಿಪ್ಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಾ?
ಕಾರ್ ನಾನು ತಗೊಂಡಿರೋದ ಅದ?
ಅಲ್ಲ, ಬಿಗ್ ಬಾಸ್ ಇಂದ ಕೊಟ್ಟಿರೋದು ಗಿಫ್ಟಾಗಿ.
ಬಿಗ್ ಬಾಸಿಂದ ಗಿಫ್ಟ್ ಬಂದಿದೆ ಹೌದು. ಫಸ್ಟು ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತೀನಿ, ತಗೊಂಡು ಎಲ್ಲೆಲ್ಲಾಗುತ್ತೆ ಅಲ್ಲಿ ದೇವ್ರ ಪೂಜೆ ಅದು ಇದು ಮಾಡ್ತೀನಿ. ಯಾಕಂದರೆ ನಮ್ಮಮ್ಮಂಗೆ ಒಂದಷ್ಟು ಹರಕೆ ಹೊತ್ಕೊಂಡ್ಬಿಟ್ಟಿದ್ದಾರೆ ನನಗೋಸ್ಕರ. ನಮ್ಮಮ್ಮ ಮಾತ್ರ ಅಲ್ಲ ರೀ, ಅಯ್ಯೋ ಇಡೀ ಕರ್ನಾಟಕದಲ್ಲಿ ಎಷ್ಟೋ ತಾಯಂದ್ರು ನೀವು ಇಲ್ಲಿ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಫೋನ್ ಬರ್ತಾ ಇದೆ ನನ್ಗೆ ಇವಾಗ. ನಾವು ನಿಮ್ಗೋಸ್ಕರ ಹರಕೆ ಹೊತ್ಕೊಂಡಿದ್ದೀವಿ, ಪ್ಲೀಸ್ ಬನ್ನಿ ಹರಕೆ ತೀರ್ಸಿ ಅಂತ ಇದ್ದಾರೆ. ನಾನು ಎಷ್ಟು ಜನಕ್ಕೆ ಅಂತ ನಾನು ಹರಕೆ ತೀರ್ಸೋಕ್ಕಾಗುತ್ತೆ? It's really sweet.
ಹೌದು
So ನನ್ನ ತಾಯಿ ಎಲ್ಲೆಲ್ಲಿ ಪೂಜೆಗೆ ಕೇಳ್ಕೊಂಡಿದ್ದಾರೆ ಎಲ್ಲ ಅವ್ರಿಗೋಸ್ಕರ ನಾನು ಮಾಡೇ ಮಾಡ್ತೀನಿ. ಆ್ಯಂಡ್ ಟ್ರಿಪ್ ನೋಡೋಣ, ಎಲ್ಲರೂ ಒಂದು ಕಡೆ ಸ್ವಲ್ಪ ಪೀಸ್ಫುಲ್ಲಾಗಿ ಒಂದು ವಾರ ಹೋಗಿ ಚಿಲ್ ಮಾಡ್ಕೊಂಡು ಬರಬೇಕು.
ಸರ್, ಸಂಗೀತ ಮತ್ತು ನಮ್ರತ ಜೊತೆ ನಿಮ್ಮ ಫ್ರೆಂಡ್ಶಿಪ್ಪು ಬ್ರೇಕ್ ಆಗಿತ್ತು ಒಳಗಡೆ.
ಹ್ಞೂ
ಸೊ ಈಗ ಹೊರಗಡೆ ಬಂದಿದ್ದೀರಾ, ಈಗ ಫ್ರೆಂಡ್ಶಿಪ್ನ ಕ್ಯಾರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಇಲ್ಲ ಸ್ಟಾಪ್ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಸಿ, ನನ್ನ ಜೊತೆ ಯಾರು ನನ್ನ ಜೊತೆ ಚೆನ್ನಾಗಿ ಮಾತಾಡ್ತಾರೋ ಅವ್ರ ಜೊತೆ ನಾನು ಮಾತಾಡ್ತೀನಿ. ನಾನು ಯಾವತ್ತೂ ಕೆಟ್ಟದನ್ನು ಕ್ಯಾರಿ ಮಾಡ್ಕೊಳಕ್ಕೆ ಹೋಗಲ್ಲ. ಅವ್ರು ಏನಾದರೂ ಮಾಡಿರಲಿ, ಎಂಥದಾದರೂ ಮಾಡಿರಲಿ, ಪರವಾಗಿಲ್ಲ. Ultimately life is very small ಅಲ್ವಾ?
ಹೌದು ಸರ್.
ಇರೋಷ್ಟು ದಿನ ನೆಮ್ಮದಿಯಾಗಿರ್ಬೇಕು, ಜಾಸ್ತಿ ದ್ವೇಷ ಇಟ್ಕೊಬಾರ್ದು ತಲೆಯಲ್ಲಿ, ಆರಾಮಾಗಿರ್ಬೇಕಷ್ಟೆ.
ಸರ್, ಇವಾಗ ನಿಮ್ಮನ್ನು ಬಿಟ್ಟು ಈ ವಿನ್ನರ್ ಯಾರಾಗಬೇಕು ಅಂತ ನಿಮ್ಗೆ ಅನಿಸುತ್ತು ನಿಮ್ಮನ್ನು ಬಿಟ್ಟು?
ನನ್ನನ್ನು ಬಿಟ್ಟರೆ, ಈ ಸುದೀಪ್ ಸರ್ ಕೇಳ್ತಿದ್ರಲ್ಲ, ನಿಮ್ಮನ್ನು ಬಿಟ್ಟರೆ ಯಾರಾಗಬೇಕು ಅಂತ, ಆ ರೀತಿ ನೀವು ಕೇಳಿ ವಿನಯ್.
ಹೌದು ಸರ್, ವಿನಯ್.
ಬಟ್ ನಾನೇ ಗೆಲ್ಲೋದು ಅಂತಿದ್ನಲ್ಲ.
ಹಾಂ ಸರ್, ತನಿಷಾ ಜೊತೆನೂ ನಿಮ್ಮ ಫ್ರೆಂಡ್ಶಿಪ್ಪು ಒಳಗಡೆ ಅಷ್ಟು ಚೆನ್ನಾಗಿರಲಿಲ್ಲ, ಅವರು ನಿಮ್ಮಿಂದ ನಾಮಿನೇಟ್ ಆದರು ಅಂತಲೂ ಹೇಳಿದ್ರು.
ಹ್ಞೂ ಹ್ಞೂ
ಸೊ ಹೊರಗಡೆ ಬಂದು ನಿಮಗೆ ಸಪೋರ್ಟ್ ಮಾಡಿದ್ರು ಅವರು, ಕಾರ್ತಿಕ್ ವೋಟ್ ಮಾಡಿ ಎಲ್ಲರೂ ಅಂತ.
ಹ್ಞೂ ಹ್ಞೂ ಅದು ವ್ಯಕ್ತಿತ್ವ ಅಂದರೆ ಆಯಿತಾ.
ಸೊ ಅದನ್ನು ನೋಡಿ ಏನನ್ನಿಸ್ತು ನಿಮಗೆ?
ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಮನ್ಸಲ್ಲಿ ಏನು ಕೋಪ ಬಂದಾಗ ಒದರು ಬಿಡ್ತಾಳೆ. ಆಮೇಲೆ ಈಚೆ ಬಂದ ಮೇಲೆ ಮತ್ತೆ ನನಗೆ ಸಪೋರ್ಟ್ ಮಾಡಿರೋದು. ಯಾಕೆ ಅಂದರೆ ಅವ್ಳಿಗೆ ಜೆನ್ಯೂನ್ ಫೀಲ್ ಆಗಿದೆ ಅದು, ತನಿಷಾಗೆ ಜೆನ್ಯೂನ್ ಫೀಲ್ ಆಗಿದೆ that Karthik is a good player, ಒಂದು ಸ್ವಲ್ಪ ಲೋ ಆಗಿದ್ದಿದೆ, ಬಟ್ ಸ್ಟಿಲ್ ಅವ್ನಿಗೆ ಸಪೋರ್ಟ್ ಮಾಡಿ ಅಂತ ತನಿಷಾ ಹೇಳಿದ್ದಿದೆ. ಸೊ ಅದಕ್ಕಿಂತ ಇನ್ನೇನು ಬೇಕು ಹೇಳಿ?
ಸರ್, ಹೊರಗಡೆ ಬಂದಾಗ ನಿನ್ನಿಂದ ನಾನು ನಾಮಿನೇಟ್ ಆಗಿದ್ದು, ನೀನೇ ಮಾಡಿದ್ದು ಅಂತ ಹೇಳ್ತಾರೆ, ಅವಾಗ ನಿಮ್ಗೆ ಏನು ಅನಿಸ್ತು ಸರ್?
ನನಗೆ ಬೇಜಾರಾಯಿತು, ಏನು ಮಾಡೋಕ್ಕಾಗತ್ತೆ, ಅಲ್ಟಿಮೇಟ್ಲಿ it is game ಅಲ್ವಾ. But personality wins and goodness wins and we all won.
ಇನ್ನೊಂದು ಸರ್, ಬಿಗ್ ಬಾಸಲ್ಲಿ ನಿಮಗೆ ಮೆಮೊರಿಬಲ್ ಆಗಿ ಉಳಿಯೋದು ಇದೊಂದೇ, ಮನೆಯಿಂದ ನಿಮ್ಮ ತಂಗಿ ವಿಡಿಯೋ ಕಾಲ್ ಮಾಡ್ತಾರೆ. ಸೊ ನಿಮಗೆ ಅಂತ ಅಲ್ಲ, ಇಡೀ ಕರ್ನಾಟಕಕ್ಕೆ ಹಾರ್ಟ್ ಟಚಿಂಗ್ ದೃಶ್ಯ ಅದು.
ಹ್ಞೂ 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 ಹ್ಞೂ
ಸೊ ಅದರಿಂದ ಓಟು ನಿಮ್ಗೆ ಬದಲಾಯಿತು ಅಂತ ಜನ ಹೇಳ್ತವ್ರೆ. ಸೊ ಅದೊಂದು ವಿಡಿಯೋ ಕಾಲ್ ಮುಖಾಂತರ ಕಾರ್ತಿಕ್ಗೆ ಗೆಲ್ಲಕ್ಕೆ ಯೂಸ್ ಆಯಿತು.
ಹ್ಞೂ ಹ್ಞೂ
ಸೊ ಅವ್ರ ತಂಗಿ ಮಾಡಿರೋ ವಿಡಿಯೋ ಕಾಲಿಂದ ಸ್ವಲ್ಪ ಎಮೋಷನಲ್ಲಿ ಕನ್ನಡ ಜನ ಓಟ್ ಹಾಕಿದ್ರು, ಅದಕ್ಕೇನು ಹೇಳ್ತೀರಾ ಸರ್?
ಆಗ್ಲಿ ಬಿಡಿ ಸರ್, ನನ್ನ ತಂಗಿಯಿಂದನೇ ನಾನು ಗೆದ್ದೆ ಅಂತ ಅನ್ಕೊಳ್ಳೋದು ಬಿಡಿ, ಅದಕ್ಕಿಂತ ಇನ್ನೇನು ಬೇಕು? ನನ್ನ ತಂಗಿನೇ ಅಳಿಯನೇ. ನಾನು ಒಳಗಡೆ ಇದ್ದಾಗ ನಾನು ಅವ್ರ ಬಗ್ಗೆ ಅಷ್ಟೊಂದು ಯೋಚನೆ ಮಾಡ್ತಿದ್ದೆ ಆಯ್ತಾ. ಕೊನೆ ವಾರ ನಾನು ಅಷ್ಟು ಸ್ಟ್ರಾಂಗ್ ಆಗಿ ಮತ್ತೆ ನಿಂತ್ಕೊಳ್ಳೋಕ್ಕೆ ಅವ್ರು ನೋಡಿದೆ ನನಗೆ ಸ್ಟ್ರೆಂತ್ ಬಂದಿದ್ದು, ಮತ್ತೆ ನಾನು ಮಾತಾಡಿದ್ದು ಅನ್ಕೊಳ್ಳೋಣ ಬಿಡಿ, ಅದ್ರಲ್ಲೇನಿದೆ. ಬಟ್ ನನಗೆ ಗೊತ್ತಿದೆ, ಜನಗಳಿಗೆ ಗೊತ್ತಿದೆ, ಫಸ್ಟ್ ವೀಕಿಂದನೂ ಕಾರ್ತಿಕ್ ಹೆಂಗಿದ್ದ ಅಂತ ಬಿಗ್ ಬಾಸ್ ಮನೆ ಒಳಗಡೆ ಎಲ್ಲರಿಗೂ ಗೊತ್ತಿದೆ, ನೋಡಿದ್ದಾರೆ. ಅದು ಒಂದು ಪ್ಲಸ್ಸೇ ಇರಲಿ ಬಿಡಿ ನನ್ನ ಲೈಫಲ್ಲಿ, ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು.
ಸರ್, ಮನೆ ಕಟ್ಟಬೇಕು ತಾಯಿ ಆಸೆ ಅಂತ ಹೇಳಿದಿರ, ಮನೆನ ಬೆಂಗಳೂರಲ್ಲಿ ಕಟ್ಟಬೇಕು ಅಂದ್ಕೊಂಡಿದ್ರು ಅಥವಾ ಊರಲ್ಲಿ ಕಟ್ಟಬೇಕು ಅಂದ್ಕೊಂಡಿದ್ರು?
ಹಾಂ ಹಾಂ ಈಗ ಸದ್ಯಕ್ಕೆ ಒಂದು ಮನೆ ತಗೋಬೇಕು ಆಲ್ರೆಡಿ. ನಂಗೆ ಕಟ್ಸೋಕ್ಕೆ ಅಂತಂದ್ರೆ ನಿಂತ್ಕೊಂಡು ನಾನು ಕಟ್ಸೋಕ್ಕೆ ಅದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಯಾಕಂತಂದರೆ we should be there. ನಾವು ಒಂದು ಡ್ರೀಮ್ ಹೋಮ್ ಕಟ್ಸ್ತಾ ಇದೀವಿ ಅಂದರೆ ನಾವು ಅಲ್ಲಿರಬೇಕು. ಬಟ್ ಇವಾಗ ಒಂದು ಅಪಾರ್ಟ್ಮೆಂಟ್ಸ್ ಅಂತ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸೆಕ್ಯೂರಿಟಿ ಇರುತ್ತೆ, ಅಮ್ಮ ಒಬ್ಬರೇ ಇರ್ತಾರೆ ಜಾಸ್ತಿ, ಅದಕ್ಕೋಸ್ಕರ.
ಸರ್, ಸ್ಟೇಜ್ ಮೇಲೆ ನೀವು ಗೆದ್ದರ ವಿನ್ನಿಂಗ್ ಅನೌನ್ಸ್ಮೆಂಟ್ ಆಯಿತು, ಎಲ್ಲರೂ ನಿಮಗೆ ಕಂಗ್ರಾಸ್ ವಿಶ್ ಮಾಡಿದ್ರು, ಸಂಗೀತ ನಿಮಗೆ ವಿಶ್ ಮಾಡಲಿಲ್ಲ.
ಹ್ಞೂ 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 ಹ್ಞೂ
ಒಳಗಡೆ ನೀವು ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡಿ ಅವ್ರ ಬ್ಯಾಕ್ ಬೋನಾಗಿ ನಿಂತಿದ್ರ. ಸೊ ಅವ್ರು ಸ್ಟೇಜ್ ಮೇಲೆ ನೀವು ಗೆದ್ದಿದ್ಕೂ ಒಂದು ವಿಶ್ ಮಾಡಲಿಲ್ಲ, ಹೊರಗಡೆ ಏನಾದರೂ ವಿಶ್ ಮಾಡಿದ್ರ ಅಥವಾ ಆ ವಿಚಾರದ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಏನು ವಿಷ್ ಏನು ಮಾಡಿಲ್ಲ. ನಾನು ಅವ್ರ ಬ್ಯಾಕ್ ಬೋನ್ ಆಗಿದ್ದೆ, ಅವ್ರಿಗೆ ಸಪೋರ್ಟ್ ಮಾಡಿದೆ ಅಂತ ನಾನು ಹೇಳಲ್ಲ ಬಾಸ್. ಯಾಕೆ ಗೊತ್ತಾ, ಎಲ್ಲರೂ ಅವ್ರ ಸಾಮರ್ಥ್ಯದಿಂದನೇ ಬರೋದು, ಅವ್ರವ್ರ ಕೆಪಾಸಿಟಿಯಿಂದನೇ ಬರೋದು. ಈಗ ನನಗೂ ಯಾರೂ ಸಪೋರ್ಟ್ ಮಾಡಿಲ್ಲ, ಅವ್ರಿಗೂ ಯಾರೂ ಸಪೋರ್ಟ್ ಮಾಡಿಲ್ಲ, ಇಂಡಿವಿಜುವಲ್ ಆಗೇ ಬಂದಿದ್ದು. ಅವ್ರು ವಿಶ್ ಅಲ್ಲಿ ಸ್ಟೇಜ್ ಮೇಲೆ ವಿಶ್ ಮಾಡಿದ್ರು ಕಂಗ್ರ್ಯಾಚುಲೇಷನ್ಸ್ ಅಂತ. ಅಲ್ಲಿಂದ ಕೆಳಗಡೆ ಎಲ್ಲ ಎಲ್ಲ ಇವೆಂಟ್ ಎಲ್ಲ ಮುಗಿದ್ಮೇಲೆ ವಿಶ್ ಮಾಡಿದ್ರು. ನಾನು ಕೆಳಗಡೆ ಅಲ್ಲಿ ಹೋದಾಗ ನಾನೇ ಹೋಗಿ ವಿಶ್ ಮಾಡಿಸ್ಕೊಂಡೆ, thank you ಅಂತ.
ಸರ್, ನಿಮಗೆ ಸಿನಿಮಾ ಹೀರೋ ಆಗಿ ಇವಾಗ ಏನು ಆಪರ್ಚುನಿಟಿ ಬಂದೇ ಬರುತ್ತೆ ನಿಮಗೆ, ಸಿನಿಮಾ ಹೀರೋ ಆಗಿ ಬಂದರೆ ಯಾವ ಜಾನರ್ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ನೀವು?
ಹಾಂ, ನಾನೆಲ್ಲ ಜನರು ಮಾಡಬೇಕು ಅಂತ ಆಸೆ ಇದೆ ನನಗೆ. ನನ್ನ ಫ್ಯಾನ್ಸ್
ಅಂದರೆ ಮುಖ್ಯವಾಗಿ ಇಂಥ ಒಂದು ಆಸೆ ಇರುತ್ತಲ್ಲ ಸರ್, ಮಾಸ್ ಜಾನರ್.
ಮಾಸ್, ನನಗೆ ಯಾವಾಗಲೂ ಮಾಸ್ ನನಗೆ ಒಳ್ಳೆ ಮೋಟಿವೇಶನ್ ಕೊಡುತ್ತೆ, ಮಾಸ್ ಸಾಂಗ್ಸ್ ಮೋಟಿವೇಶನ್ ಕೊಡುತ್ತೆ. ಡೈಲಿ ಅಲ್ಲಿದ್ದಾಗ ನನಗೆ ಒಂದು ಯಾವಾಗಲೂ KGF music ಒಂದು ಒಳ್ಳೆ ಮೋಟಿವೇಶನ್ ಕೊಡ್ತಾಯಿತ್ತು ನಿಜ. ಯಾಕಂತಂದರೆ ಯಾವಾಗಲೂ ಆ ಫೀಲಲ್ಲಿ ಇರ್ತೀವಿ ನಾವು. ಆ ಥರ ಮೂವಿ ಮಾಡ್ತು ಅಂತಂದರೆ ನನ್ಗೆ ಖುಷಿ ಆಗುತ್ತೆ. ಬಟ್ ಎಲ್ಲ ಜನರಲ್ಲೂ ಮಾಡಬೇಕು ಅಂತ ನನ್ನ ಆಸೆ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು Karthik Mahesh. Suddi Cycle YouTube channel ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಜನರಿಗೆ ಸಿನಿಮಾ ವಿಚಾರ ಆಗಲಿ, ನಾಡಿನ ಎಲ್ಲ ವಿಚಾರಗಳನ್ನ ಜನರಿಗೆ ಮುಟ್ಸುವಂಥ ಕೆಲಸ ಮಾಡ್ತಾ ಇದ್ದಾರೆ. So all the best Suddi Cycle. ನಿಮ್ಮ ಒಂದು ಚಾನಲ್ ಇವತ್ತು ಏನು ರೀಚ್ ಆಗ್ತಿದೆ, ತುಂಬ ಚೆನ್ನಾಗಿ ರೀಚ್ ಆಗ್ತಿದೆ, ಒಳ್ಳೆ ಕೆಲಸ ಮಾಡ್ತೀರಾ, ಅದನ್ನು ಮುಂದುವರಿಸಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ, please subscribe to Suddi Cycle YouTube channel.